ನಮಸ್ಕಾರ ಎಲ್ಲರಿಗೂ. ಇದು ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ಅಂಥೇಳಿ ಹುಬ್ಬಳ್ಳಿಯ ಗಾಮನಗಟ್ಟಿ ಇಂಡಸ್ಟ್ರಿ ಏರಿಯಾ ಗಾಮನಗಟ್ಟಿ ಇಂಡಸ್ಟ್ರಿ ಏರಿಯಾದಲ್ಲಿರ್ತದೆ. ನಮ್ಮಲ್ಲಿ ನೇಗ್ಲ, ರೋಟೋವೇಟರು, ಕೂರ್ಗಿ ಹಾಗೂ ಟೇಲರ್ಗಳನ್ನು ತಯಾರಿಸಿ ನಾವು ರೈತರಿಗೆಲ್ಲ ರೈತರ ಒಂದು ಕೃಷಿ ಇಲಾಖೆಯಿಂದ ನಾವು ಸಹಾಯಧನದಲ್ಲಿ ಅವ್ರಿಗೆ ವಿತರಿಸ್ತೇವೆ. ಯಾವ್ಯಾವ ಅಂತಂದರೆ ನಮ್ಮ ಕಡೆ ನೇಗ್ಲಾನೂ ಅದ, ರೋಟೋವೇಟರು ಅದ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಹಾಗೆ ಟೇಲರು ಅದ ನಮ್ಮ ಹತ್ರ, ಕೂರ್ಗಿನೂ ಕೂಡ ನಮ್ಮ ಹತ್ರ ಇದೆ. ನಾವು ಎಲ್ಲನೂ ರೈತರಿಗೆ ಅನುಕೂಲ ಆಗಲಿಕ್ಕೆ ನಮ್ಮಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟೆಲ್ಲ ಮಾಡಿಕೊಡ್ತೀವಿ. ಹಾಗೂ ಇದರಿಂದ ಆಲ್ಮೋಸ್ಟ್ ನಮ್ಮ ಧಾರವಾಡ ಸುತ್ತಮುತ್ತಲು ಎಲ್ಲ ರೈ ರೈತ ಬಾಂಧವರು ಇದನ್ನು ತೊಗೊಂಡು ಉಪಯೋಗಿಸಿ ಚಲೋ ಒಳ್ಳೆಯ ಒಂದು ಹೆಸರು ಬಂದಿದೆ. ಯಾರಾದ್ರೂ ಹಂಗೆ ಇಂಟ್ರೆಸ್ಟ್ ಇದ್ದರೂ ಬೇಕಂದರೆ ನಾವು ಎಲ್ಲರಿಗೂ ಕರ್ಕೊಂಡು ಬಂದು ನಾವು ಇದು ಮಾಡ್ತೀವಿ. ಆಮೇಲೆ ಒಂದು ಯಾವುದೇ ರೀತಿ ಸಮಸ್ಯೆ ಆದರೂ ನಾವು ಅವ್ರಿಗೆ ಹೋಗಿ ಅವ್ರಿಗೆ ಒಂದು ಅನುಕೂಲ ಆಗುವಂಗೆ ಸ್ಪಂದನೆ ಮಾಡ್ತೀವಿ ತೊಂದರೆ ಆದಲ್ಲಿ. ಹಾಗೆ ಕಂಪ್ನಿಯಿಂದ ನಮ್ಮ ಮೆಕ್ಯಾನಿಕ್ ಆಗಲಿ ಒಂದು ಒಂದು ಫೀಲ್ಡಲ್ಲಿ ಹೋಗಿ ಅಲ್ಲೇ ಆಗೋಂಗಿದ್ರೆ ಅಲ್ಲೇ ಸಮಸ್ಯೆನೂ ಬಗೆಹರಿಸ್ತೀವಿ. ಇಲ್ಲ ಅಂತಂದರೆ ನಮ್ಮ ಕಂಪ್ನಿಯಲ್ಲಿ ಬಂದರೂ ನಾವು ಅದನ್ನು ಸರಿ ಬಗೆ ಸರಿ ಮಾಡಿಸ್ಕೊಡುವಷ್ಟು ವ್ಯವಸ್ಥೆನೂ ಇದೆ ನಮ್ಮ ಹತ್ರ. ನಮ್ಮಲ್ಲಿ ನೇಗಿಲ ಇದೆ. ನೇಗಿಲದಲ್ಲಿ ಒಂದು ನಾಲ್ಕು ಥರ ನೇಗಿಲ ಇದೆ. ಅಂದರೆ ಒಬ್ಬೊಬ್ಬರು ಸಣ್ಣ ಗಾಡಿ ಇರುತ್ತೆ, ಮೂವತ್ತೈದು ಎಚ್ ಪಿಗೆ ಅಂಥೇಳಿ ಒಂದು ಥರ ಒಂದು ಸಣ್ಣ ನೇಗಿಲ ಇದೆ, ನಲ್ವತ್ತೈದು ಎಚ್ ಪಿಗೆ ಅಂಥೇಳಿ ಇನ್ನೊಂದು ನೇಗಿಲ ಇದೆ. ಅದಕ್ಕೂ ಜಾಸ್ತಿ ಇರೋದಂಥ ಹನ್ನೊಂದು ನಂಬರು, ಒಂದು ಹನ್ನೆರಡು ನಂಬರು ಅಂತ ಆ ಥರ ಬೈಫಿಕೇಷನ್ ಮಾಡ್ಕೊಂಡಿದ್ದೀವಿ ನಾವು ನೇಗಿಲದಲ್ಲಿ. ಆಮೇಲೆ ಜಾಸ್ತಿ ಒಂದು seventy H P, sixty five H P ಇದ್ದಿದ್ದು ಗಾಡಿಗೂ ಥರ ನೇಗಿಲ ಇದೆ, ದೊಡ್ಡದಾಗುತ್ತೆ. ಒಬ್ಬರು ಸಣ್ಣ ಎಚ್ ಪಿ ಗಾಡಿಗೆ ಬೇಕಾದ್ರೆ ನೇಗಿಲ ಒಂಬತ್ತು ನಂಬರ್ ಇದೆ, ಅದನ್ನೂ ಕೊಡ್ತೀವಿ. ರೋಟೋವೇಟ್ರಲ್ಲಿ ನಮ್ಮಲ್ಲಿ ಐದು ಫೀಟ್ ಇದೆ, ಆಮೇಲೆ ಆರು ಫೀಟನೂ ಇದೆ. ಇದು ಐದು ಫೀಟ್ ರೋಟೋವೇಟ್ರು, ಐದು feet rotavator, multi gear box ಇದೆ. ಇದರಲ್ಲಿ ಬಾಕಿ ಕಂಪ್ನಿದವ್ರಿಗಿಂತ ಒಂದು ಗೇರ್ ಎಕ್ಸ್ಟ್ರಾ ಇದೆ ನಮ್ಮಲ್ಲಿ, ಮಲ್ಟಿ ಸ್ಪೀಡು ಇದೆ. ಆ ಥರನೇ ಇದೆ ಐದು ಫೀಟ್ ಇದ್ದು, ಪ್ಲಸ್ಸು ಇದೊಂದು ಆರು ಫೀಟು, ಆರು ಫೀಟ್ ಅಂಥೇಳಿ. ಆಮೇಲೆ ಕೂರಿಗೆಯಲ್ಲಿ ಸ್ಟೀಲು ಬರುತ್ತೆ, ಎಸ್ ಎಸ್ಸು ಬರುತ್ತೆ, ಎಮ್ ಎಸ್ ಎರಡೂ ಇದೆ, ಎರಡು ಥರ ಇದೆ. ಹ್ಞೂ ಹೊಸ ಮಾಡಲು ಒಂದು ತಯಾರಾಗಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೇ ಒಂದು ಹೊಸದಾಗಿ ಒಂದು ಲಾಂಚ್ ಮಾಡ್ತಾ ಇದ್ದೇವೆ. ಹಾಗೂ ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲೇ ಬಂದು ನಮ್ಮನ್ನು ನಮ್ಮ ಪ್ರಾಡಕ್ಟು ಇದು ಒಂಬತ್ತನೇ ವರ್ಷ ರನ್ನಿಂಗ್ ಆಗಿದೆ. ಒಂಬತ್ತನೇ ವರ್ಷ ಸಣ್ಣಿಂದ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ರೈತರವರು ಸಹಾಯದಿಂದ ನಾವು ಈ ಮಟ್ಟಿಗೆ ಬೆಳೆದಿದ್ದೇವೆ. ಟ್ರ್ಯಾಕ್ಟ್ರು ಸದ್ಯಕ್ಕೆ ನಮ್ಮ ಹತ್ರ ಸಬ್ಸಿಡಿ ಇದೆ. ಟ್ರ್ಯಾಕ್ಟರು ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಇದೆ. ಇಪ್ಪತ್ತೆರಡು ಎಚ್ ಪಿಯಿಂದ ಹಿಡಿದು ನಲವತ್ತೈದು ಐವತ್ತು ಎಚ್ ಪಿವರೆಗೂ ನಾವು ಕೊಡ್ತೇವೆ. ಇದು ಐದು ಫೂಟ್ ಐದು ಫೂಟ್ ರೋಟೋವೇಟ್ರು ಒಂದು ಲಕ್ಷ ನಲವತ್ತ್ಮೂರು. ನಿಮ್ಗೆ ರೈತರ ಸಹಾಯಧನ ಅಂತಂದರೆ ನಿಮಗೆ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಆಗುತ್ತೆ. ಇದು ಸಹಾಯಧನಲ್ಲಿ ಸಿಗುತ್ತೆ. ಎಸ್ ಸಿ ಎಸ್ ಟಿಯಲ್ಲಿಯೂ ಕೂಡ ಹಾಗೆ, ಎಸ್ ಸಿ ಎಸ್ ಟಿಗೂ ಸಹಾಯಧನ ಇದೆ. ಅದರಲ್ಲೂ ಹೆಚ್ಚು ಕಡಿಮೆ ನಿಮಗೆ ಇಪ್ಪತ್ತು ಮೂವತ್ತೊಂಬತ್ತು ಸಾವಿರದ ಐದುನೂರು ಮಟ್ಟ ಸಿಗುತ್ತೆ. ಇದೇ ಥರ ಇದು ಐದು ಫೀಟು, ಅದು ಆರು ಫೀಟ್ ಇದ್ದು. ಇದು ಬಂದುಬಿಟ್ಟು ಫುಲ್ ಕಾಸ್ಟ್ ಎಷ್ಟಿದೆ?
ಒಂದು ಲಕ್ಷ ನಲ್ವತ್ತ್ಮೂರು ಸಾವಿರ ಇದೆ. ಇದು ಬಂದುಬಿಟ್ಟು ನಲ್ವತ್ತ್ಮೂರು ಸಾವಿರದಲ್ಲಿ ನಿಮಗೆ ಇದು ಎಂಬತ್ತೊಂದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇದು ಜನರಲ್ದಲ್ಲಿ. ಎಸ್ ಸಿ ಎಸ್ ಟಿ ಆದರೆ ನಿಮಗೆ ಹೆಚ್ಚು ಕಡಿಮೆ ನಿಮಗೆ ನಲ್ವತ್ತ್ಮೂರು ಸಾವಿರದ ಒಂಬೈನೂರಲ್ಲಿ ಸಿಗುತ್ತೆ. ಅದೇ ಥರ ನೇಗಿಲದಲ್ಲಿ ಒಂಬತ್ತು ಎಚ್ ಪಿ ಇದು ಒಂಬತ್ತು ನಂಬರು, ಹಾಂ ಒಂಬತ್ತು ನಂಬರ್ ಇದೆ. ಇದು ಬಂದುಬಿಟ್ಟು ನಿಮಗೆ ಒಂಬತ್ತು ಪ್ಲಸ್ ಹತ್ತು ನಂಬರು ಎರಡು ಕೂಡ ಅರವತ್ತೊಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ರೈತರ ವಂತಿಕೆ ಇರೋದು ಸ ಜನರಲ್ದಲ್ಲಿ. ಎಸ್ ಸಿ ಎಸ್ ಟಿಲಿ ಬಂದರೆ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ನಾಲ್ಕುನೂರ ಇಪ್ಪತ್ತು. ಅದೇ ಥರ ಇನ್ನೊಂದಿದೆ ಹನ್ನೊಂದು ಪ್ಲಸ್ ಹನ್ನೆರಡು ಅಂತಾರೆ, ಅದು ಹಾಗೆ ಅದು ನಿಮಗೆ ಅರವತ್ತರ ಎಮ್ ಎಪ್ಪತ್ತೆಂಟು ಸಾವಿರದ ಆರುನೂರು ರೂಪಾಯಿ ನಿಮಗೆ ಇದಾಗುತ್ತೆ ಸಹಾಯಧನದಲ್ಲಿ ಜನರಲ್ಗಾದರೆ. ಎಸ್ ಸಿ ಎಸ್ ಟಿಗಾದರೆ ನಿಮಗೆ ಒಂದು ನಲ್ವತ್ತು ಮೂವತ್ತೈದು ಸಾವಿರ ರೂಪಾಯಿ ಮಟ್ಟ ಬೀಳುತ್ತೆ ಸರ್.